ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಏನಿಲ್ಲ, ಇವತ್ತು ಗೆಣಸಿನ ಎಲೆಯದ್ದು ಪಕೋಡ ಮಾಡುವ ಅಂತ ಹೊರಟಿದ್ದೇವೆ. ಹೇಗೆ ಮಾಡುದು ಬನ್ನಿ ತೋರಿಸ್ತೇನೆ. ಇದೀಗ ಗೆಣಸಿನ ಸೊಪ್ಪಾಯ್ತಾ, ನನಗೆ ಗೆಣಂಗು ಅಂತ ಬಂತು. ಯಾಕಂತ ಹೇಳಿದ್ರೆ ನಾವು ಗೆಣಂಗು ಅಂತ ಕರೆಯೋದು ಹವ್ಯಕದಲ್ಲಿ. ಗೆಣಸಿನ ಎಲೆಗಳು, ಗೆಣಸಿನ ಎಲೆ ಅಂತ ಬಂದಾಗ ಬೇರೆ ಬೇರೆ ರೀತಿಯ ಎಲೆ ಕೂಡ ಉಂಟು. ಇನ್ನೊಂದು ನಮೂನೆ ಉಂಟು, ತೋರಿಸ್ತೇನೆ. ಇದು ಎಳತ್ತು ಎಲೆ. ಇನ್ನೊಂದು ಕತ್ತರಿ ಕತ್ತರಿ ಎಲೆ ಕೂಡ ಉಂಟು, ಅದನ್ನು ತೋರಿಸ್ತೇನೆ ಆಯಿತಾ. ಇದು ಕೇಸರಿ ಗೆಣಸು ಅಂತ ಹೆಸರಂತೆ. ಇದರಲ್ಲಿ ಆಗೋ ಗಡ್ಡೆಗೆ ಗೆಣಸು, ಕೇಸರಿ ಗೆಣಸು ಅಂತ ಹೆಸರಂತೆ. ಈಗ ನಾವು ಇದರದ್ದು ಪಕೋಡ ಮಾಡುವ ಅಂತ ಹೊರಟಿದ್ದೇವೆ. ಒಂದೆರಡು ಈರುಳ್ಳಿ ಎಲ್ಲ ಕೊಚ್ಚಿ ಹಾಕಿ. ಇವಳು ಏನೋ ತಿನ್ನುವ ವಸ್ತು ಅಂತ ಅಂದ್ಕೊಂಡಿದ್ದಾಳೆ ನಮ್ಮ ಸುಬ್ಬಮ್ಮ. ಹಾಗಾಗಿ ಅದು ಕೊಡು ಕೊಡು ಅಂತ. ಹಾಗೆ ಒಂದು ಎಲೆ ಕೊಟ್ಟಾಯಿತು. ಅದನ್ನೆಲ್ಲ ನೋಡಿ ಇಲ್ಲಿ ಹರಿದು ಹರಿದು ಹಾಕಿದ್ದಾಳೆ. ಬೇಕಾ ನಿನಗೆ ಪಕೋಡ? ಒಂದು ಕ್ಯಾನ್ಸಲ್ ಮಗಳು, ಎರಡು ಬೇಕು ಒಂದೇ ಪಕೋಡ ಇಂದ ಆತಾ? ಆಯಿತು, ಎಂತ ಅಂತ ಗೊತ್ತಿಲ್ಲ, ಆಯಿತು ಅಂತೆ. ಇನ್ನೊಂದು ನಮ್ಮ ಮನೆಯಲ್ಲಿ ಆಗುವ ಗೆಣಸು ಅಂತ ಕೇಳಿದರೆ ಇದು ನಾನು ಹೇಳಿದಲ್ಲ, ಕತ್ತರಿ ಕತ್ತರಿ ಇರ್ತದೆ ಎಲೆ ಅಂತ ಹೇಳಿ, ಇದುವೇ ಅದು. ಈ ಗೆಣಸಿನ ಎಲೆಯಲ್ಲಿ ಪತ್ರೊಡೆ, ಆಮೇಲೆ ಪಲ್ಯ, ಆಮೇಲೆ ಸಾಂಬಾರು ಎಂತೆಲ್ಲ ಆಗ್ತದೆ ಎಲ್ಲವನ್ನು ಸಹ ಮಾಡ್ತಾರೆ ಆಯಿತಾ. ಪತ್ರೊಡೆ ಕೂಡ ಮಾಡ್ತಾರಂತೆ. ಈ ಎಲೆ ಮತ್ತು ನಾನೀಗ ತೋರಿಸಿದಲ್ಲ, ನಾವೀಗ ಪಕೋಡ ಮಾಡಲಿಕ್ಕೆ ಹೊರಟದ್ದು, ಅದರಲ್ಲಿ ಪತ್ರೊಡೆ ಕೂಡ ಮಾಡ್ತಾರಂತೆ. ಇದನ್ನೀಗ ಫಸ್ಟ್ ಸಣ್ಣದಾಗಿ ಹೆಚ್ಚಿಕೊಳ್ಬೇಕು. ನಾನು ಮೊಬೈಲ್ ತಗೊಳ್ಳಿಕ್ಕೆ ಹೊರಗೆ ಬಂದರೆ ಇವಳು ನೋಡಿ, ಇಲ್ಲಿ ಬರುವಾಗ ನೋಡ್ತಾನೆ ಎರಡು ಸೌಟನ್ನು ತಂದು ಇಲ್ಲಿ ಹೊರಗಿಟ್ಟುಕೊಂಡಿದ್ದಾಳೆ. ಈಗ ಸೊಪ್ಪನ್ನಿಲ್ಲಿ ಕೊಚ್ಚಿಟ್ಟುಕೊಂಡಿದ್ದಾನೆ, ಹಾಗೆ ಈರುಳ್ಳಿಯನ್ನು ಕೂಡ ಕೊಚ್ಚಿಟ್ಟುಕೊಂಡಿದ್ದಾನೆ. ಇನ್ನು ಪಾಕವನ್ನೆಲ್ಲ ಅತ್ತೆ ಮಾಡ್ತಾರೆ, ಇದರ ಪಕೋಡದ ಹಿಟ್ಟನ್ನು ಅತ್ತೆ ತಯಾರಿಸ್ತಾರೆ.
ಇನ್ನು ಫಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳೋದು.
ಹಾಗೆ ಸ್ವಲ್ಪ ಜೀರಿಗೆಯನ್ನು ಕೂಡ ಹಾಕ್ಕೊಂಡಿದ್ದೇವೆ. ಯಾಕಂತ ಹೇಳಿದರೆ ಗೆಣಸು ಆಗಲಿ ಗೆಣಸಿನ ಎಲೆ ಆಗಲಿ ಅದು ಒಂಥರ ಗ್ಯಾಸ್ ಅಂತ ಲೆಕ್ಕ. ಅಂದರೆ ಈಗ ಗಂಟು ನೋವೆಲ್ಲ ಬರಲಿಕ್ಕೆ ಭಾರಿ ಒಳ್ಳೆಯದದು. ಅದರ ಜೊತೆಗೆ ಸ್ವಲ್ಪ ಓಮ ಕಾಳು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಸ್ವಲ್ಪ ಇಂಗು ನೀರು, ಈ ಇಂಗು ನೀರು ಎಲ್ಲ ಗ್ಯಾಸೆಲ್ಲ ಹೊಡಿಲಿಕ್ಕೆ ಒಳ್ಳೆಯದು. ಕೊಚ್ಚಿಟ್ಟಂತಹ ಈರುಳ್ಳಿಯನ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೇವೆ. ಇನ್ನು ಎಲ್ಲವನ್ನು ಒಮ್ಮೆ ಚಂದ ಮಾಡಿ ಬೆರೆಸಿಕೊಳ್ಳೋದು. ನೀರು ಹಾಕ್ಕೊಳ್ಳಿಕ್ಕಿಲ್ಲ ಫಸ್ಟಿಗೆ. ಫಸ್ಟಿಗೆ ಇದೆಲ್ಲವನ್ನು ಚಂದ ಮಾಡಿ ಬೆರೆಸಿಕೊಳ್ಳೋದು. ಎಲ್ಲವೂ ಮಿಕ್ಸ್ ಆಗಬೇಕು. ಆ ಓಮ, ಇಂಗು ನೀರು, ಉಪ್ಪು, ಜೀರಿಗೆ, ಈರುಳ್ಳಿ, ಸೊಪ್ಪು ಇದಿಷ್ಟು ಚಂದ ಮಾಡಿ ಮಿಕ್ಸ್ ಆಗಬೇಕು.
ಎಲ್ಲವನ್ನು ಮಿಕ್ಸ್ ಮಾಡಿದ ನಂತರ ಕಡಲೆ ಹುಡಿಯನ್ನು ಹಾಕಿಕೊಳ್ಳೋದಾಯ್ತಾ. ಸ್ವಲ್ಪ ಸ್ವಲ್ಪವೇ ಕಡಲೆ ಹುಡಿಯನ್ನು ಹಾಕಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಬರೋದು. ಈ ಹಿಟ್ಟನ್ನು ಹೇಗೆ ಅಂತ ಹೇಳಿದರೆ ನೀರು ಮಾಡಲಿಕ್ಕಿಲ್ಲ, ಗಟ್ಟಿ ಮಾಡಿಕೊಳ್ಳುವಂಥದ್ದು. ಆಮೇಲೆ ಈ ಥರ ಕಲಿಸ್ತಾ ನೀರು ಬೇಕಾದರೆ ಸ್ವಲ್ಪವೇ ಸ್ವಲ್ಪ ನೀರು ಹಾಕಿಕೊಂಡು ಕಲಸಿಕೊಂಡು ಬರೋದು.
ಈಗ ನೋಡಿ, ಹಿಟ್ಟು ತಯಾರಾಗಿದೆ. ನಾವು ಈ ಥರ ತೆಗೆದು ಒಂದು ಹೀಗೆ ಚಿವುಟಿ ಬಿಡುವಾಗ ಬೀಳುವ ಥರ ಆಗಬೇಕು ಈ ಹಿಟ್ಟು. ಅದರ ಜೊತೆಗೆ ಇಲ್ಲಿ ಎಣ್ಣೆಯನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇವೆ. ಹಾಲು ಕಾಸಾಯಿತು ನನಗೆ. ಇನ್ನು ಪಕೋಡ ಮಾಡೋದು. ಎಣ್ಣೆ ಕಾಯ್ತಾ ಬಂತು. ಈಗ ಒಂದು ಟ್ರಿಪ್ ಎಣ್ಣೆಯಲ್ಲಿ ಬಿಟ್ಟೆ, ಆಗ್ತಾ ಉಂಟು. ಇಲ್ಲಿ ಪಕೋಡ ಆಗ್ತಾ ಉಂಟಲ್ಲ, ನಮ್ಮ ಸುಬ್ಬಮ್ಮ ಹೋಗಿ ತಟ್ಟೆ ಹಿಡ್ಕೊಂಡು ಬಂದ್ಲು. ಇಡೀ ಪಕೋಡ ಅದರಲ್ಲಿ ಹಾಕಲಕ್ಕು ಮಗಳೇ, ಇಂದು ಮಾಡಿದಷ್ಟು ಅನ್ನೋದೆ. ಅಪ್ಪು ಅದು ಜಾಯಿ ಚೆಲ್ಲಿದ್ದು ಹೇಳಿದ್ರೆ ಆನು ಹೋದಲ್ಲ ಇತ್ಲಾಗಿ ಕೆಲಸಕ್ಕೆ, ಹಾಗೆ ಬಂದದ್ದು ಅದು. ದೋಸೆ ಎಲ್ಲ ಹಾಕಿ ಮಡಗಿದ್ದದು. ಬನ್ನಿ ಎಲ್ಲರೂ ತಿಂಬಲೆ. ಇನ್ನು ಅಡಿಗೆಗೆ ಸಹ ರೆಡಿ ಅವಳು. ಇಲ್ಲಿ ಫಸ್ಟಿಗೆ ಹಾಕಿದ ಪಕೋಡ ರೆಡಿಯಾಗಿದೆ ಆಯಿತಾ. ಸ್ವಲ್ಪ ತಣದ ಮತ್ತೆ ಕೈ ಹಾಕ್ತಿದ್ದೇನೆ, ಬಿಸಿ ಬಿಸಿ ಕೈ ಹಾಕ್ಲಿಕ್ಕೆ ಆಗೋದಿಲ್ಲ ಹಾಗೆ. ಈರುಳ್ಳಿ ಪರಿಮಳ ಬರ್ತದೆ, ಜೀರಿಗೆದ ಪರಿಮಳ ಬರ್ತದೆ. ಸೊಪ್ಪಿಂದಾಗಿ ಎಂತ ಹೆಚ್ಚು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ ಆಯಿತಾ. ಮಾಮೂಲಿಗೆ ನಾವು ಸೊಪ್ಪೆಲ್ಲ ಹಾಕಿ ಎಂತ ಪಕೋಡ ಮಾಡ್ತೇವೆ ಹಾಗೆ ರುಚಿ ಒಳ್ಳೆದುಂಟು, ಕರು ಕರು ಬಂದಿದೆ. ಅವಳಿಗೆ ಬೇಕಂತೆ ಏನಾಗೆ. ಸೊ ಮನೆಯಲ್ಲಿ ಯಾರಾದರೂ ಗೆಣಸು ಎಲ್ಲ ಬೆಳೆಸೋರಿದ್ರೆ ಸೊಪ್ಪನ್ನು ಸುಮ್ಮನೆ ಹಾಳು ಮಾಡೋದಕ್ಕಿಂತ ಈ ಥರ ಪತ್ರೊಡೆ ಪಕೋಡ ಎಲ್ಲ ಮಾಡಿ ತಿನ್ಬೋದು. ಗೆಣಸಿನ ಎಲೆಯ ಪಕೋಡ ತಿಂದಾಯಿತು. ಸ್ವಲ್ಪ ತಿಂದರೆ ಭಾರಿ ಒಳ್ಳೆಯದು, ದೇಹಕ್ಕೆ ಬೇಕಾದಂಥ ಪೌಷ್ಟಿಕಾಂಶ, ಕಬ್ಬಿಣದ ಅಂಶ ಎಲ್ಲ ಸಿಗ್ತದೆ. ಜಾಸ್ತಿ ಯಾವುದೇ ತಿಂದರೂ, ಅವಶ್ಯಕತೆಗಿಂತ ಜಾಸ್ತಿ ತಿಂದರೂ ಏನಾದ್ರು ಹೆಚ್ಚು ಕಮ್ಮಿ ಆಗ್ತದೆ. ಹಾಗೆ ಜಾಸ್ತಿ ತಿಂದರೆ ಗ್ಯಾಸ್ ಆಗ್ತದೆ ಅಷ್ಟೇ. ಪಕೋಡ ಎಲ್ಲ ತಿಂದಾಯಿತು. ಇನ್ನು ಮೆಲ್ಲಗೆ ಹೋಮ್ವರ್ಕ್ ಮಾಡಲಿಕ್ಕೆ ಕೂತ್ಕೊಳ್ಳೋದು. ಸೊ ಇದಾಗಿತ್ತು ನಮ್ಮ ಇವತ್ತಿನ ಗೆಣಸಿನ ಎಲೆಯ ಪಕೋಡ ಮಾಡುವ ಒಂದು ವ್ಲಾಗ್.
ಇದೆಲ್ಲ ಯಾರು ಬಂದಿತ್ತು?
ನೀನೆ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಯಾರಾದರೂ ಈ ಪಕೋಡವನ್ನು ಮಾಡಿದರೆ ಕೂಡ ನನಗೊಂದು ತಿಳಿಸಿ ಆಯಿತಾ. ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಚಾನಲನ್ನೊಂದು ಸಬ್ಸ್ಕ್ರೈಬ್ ಆಗಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.